ನನ್ನ ಹೆಸರು ಲಿಂಗರಾಜಮ್ಮ.
ಅಮ್ಮ ಹೆಸರು ಬಂದು ಲಿಂಗರಾಜಮ್ಮ. ಅಮ್ಮ, ನೀವು ಯಾವ ಊರಿಂದ ಬರ್ತಾ ಇದ್ದೀರಿ?
ಮಂಡ್ಯದಿಂದ ಬರ್ತಾ ಇದ್ದೀವಿ.
ಅಮ್ಮ ಬಂದು ಮಂಡ್ಯದಿಂದ ಬರ್ತಾ ಇದ್ದಾರೆ. ಅಮ್ಮ, ನಿಮ್ಗೆ ಇಲ್ಲಿ ಗ್ರೀನ್ ಲೈಫ್ ಇದೆ ಅಂತ ಯಾರು ಹೇಳಿದ್ದು?
ನಮಗೆ
ರುಕ್ಮಿಣಿ ಮೇಡಮ್ ಅವರ.
ರುಕ್ಮಿಣಿ ಮೇಡಮು ಮತ್ತು ಮಾಸ್ಟ್ರು ಬಂದಿದ್ದರು. ಮಾನ್ಯ ಮೇಡಮು ಮತ್ತು ನಮ್ಮ ಪಕ್ಕದ ಮನೆಯವರು ಬಂದಿದ್ದರು. ಅವರು ನಮ್ಮ ಪಕ್ಕದ ಮನೆಯವರು ಹೇಳಿದ್ರು, ಬಮ್ಮ ಇಲ್ಲಿ ಒಂದು ಸ್ವಲ್ಪ ಯಾರೋ ಬಂದಿದ್ದಾರೆ, ವಿಷಯನ ತಿಳ್ಕೊಳ್ಳುವೆ ಅಂತ. ಅದಕ್ಕೆ ಬಂದೆ. ಬಂದಾದಮೇಲೆ ಅವರು ವಿಷಯನೆಲ್ಲ ಹೇಳಿದ್ರು, ಹಿಂಗಿದೆ ಗ್ರೀನ್ ಲೈಫ್ನಲ್ಲಿ ಸ್ವರ್ಣ ಕಾಸು ಯಾವುದಪ್ಪ ಏರಿಯಾ, ಸ್ವರ್ಣ ಸುಂದರದಲ್ಲಿ ಇದೆ ಇಟ್ಟಿದ್ದೀವಿ ನಾವು, ಹೊಳಲು ಸರ್ಕಲ್ ಹತ್ರ ಮಡಗಿದ್ದೀವಿ, ಬನ್ನಿ ಹಿಂಗೆ ಅಂತ ಮಾಸ್ಟ್ರು ಹೇಳಿದ್ರು. ಆದರೆ ನಾವು ಅವ್ರನ್ನ ನೋಡೋಣ ಅಂತ ಹೇಳಿ ಮತ್ತೆ ಇದನ್ನು ಕೊಟ್ಟಿದ್ರು, ಪಾಪ್ಲಿನ್ ಕೊಟ್ಟರು. ಅದನ್ನು ತಗೊಂಡೋಗಿ ನಮ್ಮ ಹುಡುಗನಿಗೆ ಕೊಟ್ಟಿದ್ದೆ. ಕೊಟ್ಟು ನೋಡುತ್ತಲೇ ಆಯಿತು ನೋಡೋಣ ಅಂದ್ಬಿಟ್ಟು ಹೇಳಿ ಇದು ಮಾಡಿದ್ರು. ಹೇಳುತ್ತಲೇ ಮತ್ತೆ ಅವರು ತೋರ್ಸತ್ಲೆ ನೋಡ್ಕೊಬಂದು ಕೇಳ್ದು ಬಂದರು. ಬಂದಿದ್ರಲ್ಲ, ಅದು 2 ದಿನ ಬಿಟ್ಕೊಂಡು ಮತ್ತೆ ಕರ್ಕೊಬಂದು ತೋರಿಸಿ ಇದು ಮಾಡುತ್ತಲೇ ಈಗ ಪರವಾಗಿಲ್ಲ, ಸುಮಾರಾಗಿ ನಡೀತಾ ಇದೆ ಎಲ್ಲನೂ ಅವ್ರ ಆರೋಗ್ಯವು.
ಆವತ್ತು ನಾವು ಬಂದಾಗ ಎಷ್ಟೊತ್ತು ಮಾತಾಡಿದ್ರಿ ನೀವು?
ಈಗ ನಾವು ಸುಮಾರಾಗಿ ಒಂದು ಅರ್ಧ ಗಂಟೆವರೆಗೆ ಮಾತಾಡಿದ್ದೀವಿ ಅಷ್ಟೆ.
ಒಂದು ಅರ್ಧ ಗಂಟೆವರೆಗೂ.
ಮಾತಾಡಿ.
ಯಾಕಂದ್ರೆ ಯಾರೋ ಒಬ್ರು ಮನೆ ಹತ್ರ ಬಂದಿದ್ದಾರೆ ಅಂದ್ರೆ ಸರ್ವೇ ಸಾಮಾನ್ಯವಾಗಿ ಏನಿರುತ್ತೆ, ದುಡ್ಡಿನ ವಿಷಯ ಇರುತ್ತೆ, ಇಲ್ಲ ಪ್ರಾಡಕ್ಟ್ ಮಾರೋದಿರುತ್ತೆ, ಇಲ್ಲ ಈ ಥರ ಸೇಲ್ ಪರ್ಪಸ್ ಇರುತ್ತೆ, ಯಾರಿಗಾದ್ರೂ ಹಂಗೆ ಅನ್ಸೋದು. ಹಾಗಾಗಿ ಅವ್ರ ಮನೆಯವ್ರು ನಮ್ಮನ್ನ ಒಳಗಡೆ ಸೇರ್ಸೇ ಇರಲಿಲ್ಲ ಸ್ಟಾರ್ಟಿಂಗಲ್ಲಿ, ಅಲ್ವಮ್ಮ? ಅವ್ರು ಬಂದಾಗ ಸ್ಟಾರ್ಟಿಂಗ್ ನಮ್ಮನ್ನ ಅಲೋನೇ ಮಾಡಲಿಲ್ಲ.
ಹಾಂ ಹಾಂ
ಇಲ್ಲ ಇಲ್ಲ ಹೋಗಿ ಹೋಗಿ ಅಂತ ಬಾಗ್ಲಲ್ಲೇ ಕಳಿಸ್ಬಿಟ್ರು. ಅದಾಗಲೂ ನಾವು ಸಮಾಧಾನ ಮಾಡ್ಕೊಂಡು, ಇಲ್ಲಮ್ಮ ಇದು ಫ್ರೀ ಇರೋದು, ಇದು ಹಣದ್ದಲ್ಲ, ಅದು ದುಡ್ಡಿನ ವಿಷಯ ಏನೂ ಇಲ್ಲ, ಇಲ್ಲಿ ಲೈಫ್ ಟೈಮ್ ಫ್ರೀ ಇದೆ ಇದು, ಈ ಥರ ಎಲ್ಲ ಮಾತಾಡಿದ್ಮೇಲೆ ಆಮೇಲೆ ಒಳಗಡೆ ಕರೆದು ಚೇರ್ ಹಾಕಿ ಕೂರಿಸಿ ಇವ್ರಿಗೂ ಅದೇ ಟೈಮಲ್ಲಿ ನಾವು ಎಕ್ಸ್ಪ್ಲೇನ್ ಮಾಡಿ ಮತ್ತೆ ಇವರು ಯಾರಿಗೋ ಫೋನ್ ಮಾಡಿಕೊಟ್ರಿ ಅವತ್ತು.
ಹೌದು, ನಮ್ಮ ಸೊಸೆಗೆ ಫೋನ್ ಮಾಡಿಕೊಟ್ರು. ನಮ್ಮ ಸೊಸೆ ಮಾತಾಡಿದ್ರು ಮಾಸ್ಟ್ರ ಜೊತೇಲಿ. ಮಾತಾಡುತ್ತಲೇ ಆಯಿತು ಸರ್ ನೋಡೋಣ ಅಂತ ಹೇಳ್ಬಿಟ್ಟು, ಅದಕ್ಕೆ ಇವ್ರು ಹೇಳಿದ್ರು, ಬೇಕಾದ್ರೆ ಅಗ್ರಿಮೆಂಟ್ ಬೇಕಾದ್ರೆ ಮಾಡಿಕೊಡ್ತೀವಿ ನಾವು, ಅದೇ ತಿರ್ಗ ಏನಾದರೂ ತೊಂದರೆ ಆದರೆ ಅಂತ ಹೇಳಿ ಇದು ಮಾಡಿದ್ರು. ಆಮೇಲೆ ನೋಡೋಣ ಅಂದ್ಬಿಟ್ಟು ಸುಮಾರು ನಾವು, ಯಾಕೆಂದರೆ ನಮ್ಮ ಯಜಮಾನ್ರಿಗೂ ಆಗಿತ್ತು. ನಮ್ಮ ಯಜಮಾನ್ರಿಗೂ ಆಗಿದ್ದದಕ್ಕೆ ಅವ್ರು 2-3 ಕಡೆ ನಾವು ಟ್ರೀಟ್ಮೆಂಟ್ ಕೊಡಿಸಿ ಎಲ್ಲ ಕೊಟ್ಟು ಎಲ್ಲ ಇದು ಮಾಡಿದ್ವು, ಅದು ಆಗಿರಲಿಲ್ಲ. ಅದಕ್ಕೋಸ್ಕರವಾಗಿ ಈಗಲೂ ಹಂಗೆ ಆಗ್ತದೆ ನಮ್ಮ ಮಗನಿಗೆ ಅಂದ್ಬಿಟ್ಟು ನಾವು ಅಷ್ಟು ಹೆದರ್ಕೊಂಡು ಏನು ಹೇಳೋಕೆ ಹೋಗಲಿಲ್ಲ. ಆಮೇಲೆ ಮತ್ತೆ ನಮ್ಮ ಹುಡುಗನಿಗೂ ಕೊಟ್ಟ ಮೇಲೆ, ಆ ಪಾಪ್ಲಿನ್ ತಗೊಂಡೋಗಿ ಕೊಟ್ಮೇಲೆ ಅವ್ರು ಬಂದು ನೋಡಿಬಿಟ್ಟು ಮತ್ತೆ ಒಂದು 4 ದಿನ ಬಿಟ್ಟು ಬಂದು ಸೇರಿಸಿ ಈಗ ಗ್ರೀನ್ ಲೈಫಲ್ಲಿ ಮ್ಯಾಟ್ ನಾವು 25 ದಿನದ ಮೇಲಾಗ್ತಾ ಇದೆ.
ಎಷ್ಟು ದಿನ ಆಯಿತು?
ಈಗ.
ಜೋರಾಗಿ ಚಪ್ಪಾಳೆ.
ಸೊ ನಾವು ಬಂದು ಹೇಳಿದ ದಿನ ನಂಬಿಕೆ ಸ್ವಲ್ಪ ಕಡಿಮೆನೇ ಇತ್ತು. ಇವಾಗ ನಿಮ್ಗೆ ನಂಬಿಕೆ ಬಂತ?
ನಂಬಿಕೆ ಬಂದಿದೆ, ಪರವಾಗಿಲ್ಲ.
ಹ್ಮ್
ಎಲ್ಲರಿಗೂ ಒಳ್ಳೇದಾಗಲಿ. ತಾವು ಬನ್ನಿ, ಮತ್ತೊಬ್ಬರನ್ನೂ ಕರ್ಕೊಬಂದು ಸೇರಿಸಿ ಗ್ರೀನ್ ಲೈಫ್ಗೆ, ಅವ್ರಿಗೂ ಒಳ್ಳೇದಾಗಲಿ ಅಂತ ನಾನು ಬೇಡ್ಕೊಳ್ತೀನಿ ತಮ್ಮನ್ನು.
ಹ್ಮ್ ಹ್ಮ್ ನಿಮ್ಗೆ ಎಷ್ಟು 1 ರೂಪಾಯಲ್ಲಿ ಎಷ್ಟು ಭಾಗ ರಿಸಲ್ಟ್ ಬಂದೈತೆ ನಿಮ್ಗೆ ಈಗ?
ಈಗ 25% ಬಂದಿದೆ.
ನಿಮ್ಮ ಬರ್ಲಿ ಜೋರಾಗಿ.
25% ಬಂದಿದೆ.
ಫಸ್ಟ್ ಊಟ ನಿದ್ರೆ ಹೆಂಗಿತ್ತು, ಇವಾಗ ಹೆಂಗಿದೆ?
ಊಟ ನಿದ್ರೆ ಅಂದರೆ ಅವರು ಈಗ ಪರವಾಗಿಲ್ಲ. ನಾವು ಹೇಳ್ದಾಗ ಕೇಳ್ತಾ ಇರ್ತೀವಿ, ಹೆಂಗಿದ್ಯಪ್ಪ, ಏನು, ಯಾವ ರೀತಿ, ಪರವಾಗಿಲ್ವಾ ಏನು ಅಂತ. ಹೌದಮ್ಮ ಪರವಾಗಿಲ್ಲ ಈಗ ಅಂತ ಅವ್ರ ಮನಸ್ಪೂರ್ವವಾಗಿ ಆಗ ಬಂದರೆ ಅವ್ರ ಮನಸ್ಸಿನಿಂದ ಬೇಗ ಗುಣವಾಗುತ್ತೆ. ಇಲ್ಲ ಏನು ಎತ್ತ ಅಂತ ಅವ್ರ ಮನಸ್ಸಿನಲ್ಲಿ ಏನಾರು ಇದಾಗ್ಬಿಟ್ರೆ ನಾವೆಷ್ಟೇ ಪ್ರಯತ್ನ ಪಟ್ಟರು ಬರೋಕ್ಕೆ ಸಾಧ್ಯವಾಗಲ್ಲ.
ಈಗ ಅವ್ರ ಕೆಲಸ ಅವ್ರು ಮಾಡ್ಕೊಳಕ್ ಪ್ರಯತ್ನ ಮಾಡ್ತಾ ಇದ್ದಾರಾ?
ಅವರು ಇನ್ನೂ ಇಲ್ಲ ಆ ಕೆಲಸ. ಆದರೆ ಮೆಟ್ಲು ಹತ್ತುತ್ತಾರೆ, ಮೆಟ್ಲು ಇಳಿತಾರೆ, ಇಷ್ಟರಲ್ಲಿ ಬಂದಿದ್ದಾರೆ.
ಹ್ಮ್
ಇನ್ನೂ ಕೈ ಈ ಬೆರಳುಗಳು ಮೂವ್ ಆಗ್ತಾ ಇಲ್ಲ.
ಹ್ಮ್
ನಾವು ಪ್ರಯತ್ನ ಮಾಡ್ತಾಯಿದ್ದೀವಿ. ಇಲ್ಲೊಂದೇ ಅಲ್ಲ, ನಾವು ಬೇರೆ ಕಡೆನೂ ತೋರಿಸಿ ಇದು ಮಾಡಿದ್ದೀವಿ. ಕೈನಲ್ಲಿ ಎಕ್ಸಸೈಸ್, ಬೆಳಗ್ನೊತ್ತು ಎಕ್ಸಸೈಸ್ ಮಾಡಿಸ್ತಾರೆ ಅವ್ರ ಹೆಂಗಸರು, ಎಲ್ಲನೂ ಇದು ಮಾಡ್ತಾರೆ.
ಹ್ಮ್
ಮಾಡ್ತಾರಂತೆ ನೋಡಿ, ಕೈ ಬೆರಳುಗಳನ್ನ ಮೂವ್ಮೆಂಟ್ ಮಾಡ್ತೀನಿ ಅಂತ ಅಪ್ಪ ಹೇಳ್ತಾ ಇದ್ದಾರೆ.
ಹಾಂ ಹ್ಞೂ ಮಾಡ್ತಾರೆ, ಅದೆಲ್ಲ ಮಾಡ್ತಾ ಇದ್ದಾರೆ.
ಬರ್ಲಿ ಜೋರಾಗಿ ಚಪ್ಪಾಳೆ. ಈಗ ಹೊರಗಡೆ ಎಷ್ಟು ಹಣ ಖರ್ಚಾಯ್ತು ನಿಮ್ಗೆ ಹೆಚ್ಚು ಕಮ್ಮಿ ಎಲ್ಲೆಲ್ಲ ಹೊರಗಡೆ
ಹೆಚ್ಚು ಕಮ್ಮಿ ಅಂದರೆ ಅವ್ರನ್ನ ಕೇಳಬೇಕು ಸರ್, ನನ್ಗೆ ಅಷ್ಟು ಗೊತ್ತಿಲ್ಲ, ಹೇಳಲ್ಲ, ನಾವೇ ಯಾಕೆ ಕೇಳೋಣ.
ಎಷ್ಟಾಗಿರ್ಬೋದು ಸರ್?
ಹಾಂ
ಒಂದು 5 ಲಕ್ಷ, 50,000, 2 ಲಕ್ಷ, 5, 7 ಲಕ್ಷ.
ಹಾಂ
7 ಲಕ್ಷ.
7 ಲಕ್ಷ ಆಗಿದೆ ಅದನ್ನೇ.
ಇಲ್ಲೇನಾದರೂ ದುಡ್ಡು ಖರ್ಚಾಯ್ತಮ್ಮ?
ಇಲ್ಲೇನೋ ಒಂದು ದುಡ್ಡೇನಿಲ್ಲ, ದುಡ್ಡು ಇದು ಫ್ರೀ ಗ್ರೀನ್ ಲೈಫು ನಮಗೆ. ಆದರೆ ನಾವು ಬರುವಂಗೆ ಮಾತ್ರ ನೋಡ್ಕೊಳ್ಬೇಕು ನಾವು.
ಹ್ಮ್
ಇದರಿಂದ ಪರವಾಗಿಲ್ಲ, ಗುಣವಾಗಿದೆ.
ನಿಮ್ಗೇನು ರಿಸಲ್ಟ್ ಬಂದೈತಮ್ಮ ನಿಮ್ಗೆ?
ನಮಗೂ ಪರವಾಗಿಲ್ಲ.
ಏನು ತೊಂದರೆ ಕಡಿಮೆ ಆಯ್ತು?
ನಮಗೂ ಮಂಡಿ ನೋವಿತ್ತು, ಮಂಡಿ ನೋವು ಪರವಾಗಿಲ್ಲ ಈಗ.
ಹ್ಮ್ ಹ್ಮ್
ಎಷ್ಟೋ ಅಂದರೆ ನಾನು ಬರೀ ಮ್ಯಾಟ್ ತಗೊಳ್ತೀನಿ ಅಷ್ಟೇ, ಇನ್ನು ನಾನು ಯಾವುದೋ ಔಷಧಿಗಳನ್ನು ತಗೊಳ್ಳೋಕ್ಕೆ ಹೋಗಲಿಲ್ಲ. ಇನ್ನೂ ಕಾಲಾವಕಾಶ ಬೇಕು ನನಗೆ ಅದು ತಗೊಳ್ಳೋಕ್ಕೆ.
ಹ್ಮ್
ಅದರಿಂದ
ಆಯ್ತು ಆಯ್ತು, ಓಕೆ ಮಾ, thank you. ಇಲ್ಲಿ ಬರೋರ್ಗೆ ಇರೋರ್ಗೆ ಫೈನಲಿ ಏನು ಹೇಳ್ತೀರಾ?
ಇಲ್ಲಿ ಬರೋರಿಗೆ ಮತ್ತು ಇರೋರಿಗೆ ಎಲ್ಲರಿಗೂ ಗ್ರೀನ್ ಲೈಫ್ ತಗೊಳ್ಳಿ ಅಂತ ನಾನು ಆಶೀರ್ವಾದ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಬನ್ನಿ, ತಗೊಳ್ಳಿ, ಗುಣವಾಗುತ್ತೆ. ನಿಮ್ಮ ಮನಸ್ಪೂರ್ವಕವಾಗಿ ನೀವು ಮನಸ್ಸಿಟ್ಟರೆ ಗ್ಯಾರಂಟಿ ನಿಮಗೆ ಗುಣವಾಗೇ ಆಗ್ತದೆ. ದೇವ್ರ ಮೇಲೆ ನಂಬಿಕೆ ಇಡಿ.
ಇಲ್ಲಿ ಸ್ಟಾಫು ಎಲ್ಲ ಚೆನ್ನಾಗಿ ನೋಡ್ಕೊಂಡ್ರ?
ಎಲ್ಲರೂ ನೋಡ್ಕೊಳ್ತಾರೆ, ಸಿಸ್ಟ್ರುಗಳು ಚೆನ್ನಾಗಿ ನೋಡ್ಕೊಳ್ತಾರೆ. ತಮ್ಮ ನಮ್ಮನೆ ಈ ಕರ್ತವ್ಯದ ಏನೇನಿದೆ ಎಲ್ಲರನ್ನೂ ಕರೆದು ಗ್ರೀನ್ ಲೈಫ್ಗೆ ಇದು ಮಾಡ್ತಾರೆ, ಮ್ಯಾಟ್ ಕೊಡ್ತಾರೆ, ಅಲ್ಲಿಂದ ಕರೆದು ಗಡಗಡ ಕೊಡ್ತಾರೆ, ಮತ್ತು ಚೇರ್ ಇದು ಮಾಡಿಕೊಡ್ತಾರೆ, ಎಲ್ಲನೂ ನೋಡ್ಕೊಂಡು ಎಲ್ಲನೂ ಮಾಡಿಕೊಡ್ತಾರೆ ನಮಗೆ.
ಹ್ಮ್ ನಿಮ್ಗೆ ಯಾವ ಥೆರಪಿ ತುಂಬಾ ಇಷ್ಟ ಆಯ್ತು ಇಲ್ಲಿ?
ನಮ್ಮ ಮಗನಿಗೆ ಗಡಗಡ ತುಂಬ ಇದಾಗಿದೆ, ಪರವಾಗಿಲ್ಲ. ಮ್ಯಾಟು ಚೆನ್ನಾಗಿ ಸಿಗ್ತಾ ಇದೆ. ಅವನು ಈಗ ಒಂದು ಸ್ವಲ್ಪ ಸ್ಟ್ರೆಂತ್ ಬರೋದಕ್ಕೆ ಈಗ ಒಂದು ಸ್ವಲ್ಪ ಮ್ಯಾಟ್ ಮೇಲೆ ಜಾಸ್ತಿ ಹೊತ್ತು ಮನಿಕೊಳ್ತಾರೆ. ರುಕ್ಮಿಣಿ ಮೇಡಮ್ರು ಜಾಸ್ತಿ ಮನಿಕಳಿ ಅಂತ ತುಂಬ ಫೋರ್ಸ್ ಮಾಡ್ತಾ ಇರ್ತಾರೆ. ಆಗ ಅವ್ರು ಬೇಗ, ಯಾಕೆಂದರೆ ಅವ್ರಿಗೆ ಸ್ಟ್ರೆಂತು ಆವಾಗಿರಲಿಲ್ಲ. ಈಗ ದಿನ ದಿನಕ್ಕೆ ಒಂದು ಸ್ವಲ್ಪ ಸ್ಟ್ರೆಂತ್ ಬರ್ತಾ ಇರೋದಕ್ಕೆ ಈಗ ಹೆಚ್ಚಿಗೆ ಹೊತ್ತು ಮಲ್ಕೊಳ್ತಾ ಇರ್ತಾರೆ. ಅದಕ್ಕೆ ನಾವೇನು ಮಾಡ್ತೀನಿ, ಪರವಾಗಿಲ್ಲ ಅಪ್ಪ ಈಗ ನನಗೆ ಅನ್ನುವಾಗೆ ನನಗೂ ಒಂಥರ ಮನಸ್ಸು ಇದಾಗುತ್ತೆ. ಯಾಕೆಂದರೆ ಬೇರೆ ಬಿಡೋರು, ಅಮ್ಮ ತಡೆಯೋಕ್ಕಾಗಲ್ಲ ಒಂದು ಸ್ವಲ್ಪ ಅಂತ. ಆಯಿತು, ನಿನ್ಗೆ ಹೆಂಗೆ ಬರುತ್ತೆ ಆ ರೀತಿ ಮಾಡು ಅಂತ. ಯಾಕೆ ಅವ್ರಿಗೂ ಪ್ರೋತ್ಸಾಹ ಕೊಡಬೇಕು. ನಾವು ಬಲವಂತದಿಂದ ಮಾಡಬಾರ್ದು. ಅವ್ರು ಎಷ್ಟು ತಗೊಳ್ತಾರೆ ಅದ್ರ ಮೇಲೆ ಅವರು ಡಿಪೆಂಡ್, ಅವ್ರ ಶರೀರಕ್ಕೆ ಏನಾಗುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗಿ ಅವ್ರು ಪ್ರೋತ್ಸಾಹ ಕೊಟ್ಟರೆ ಅವ್ರ ಮನಸ್ಸಿಂದ ಬರಬೇಕು. ಈಗ ಪರವಾಗಿಲ್ಲ, ನನ್ನ ಮಗನಿಗೆ ಚೆನ್ನಾಗಿ ತಗೊಳ್ತಾರೆ.
ನಿಮ್ಮ ಮೊಮ್ಮಗಳು ಅಲ್ವಾ ಬಂದಿದ್ದು ಫಸ್ಟ್ ಸ್ಟಾರ್ಟಿಂಗ್?
ಹಾಂ, ಫಸ್ಟ್ ಬಂದದ್ದು ಮೊಮ್ಮಗಳು.
ಎಷ್ಟು ದಿನ ಬಂದರು?
ಅವರು ಒಂದು ವಾರ ಬಂದರು ಅಷ್ಟೇ.
ಹೇಗೆ ಅನ್ನಿಸ್ತು ಅವ್ರಿಗೆ?
ಅವ್ರಿಗೆ ಒಂದು ಇದಿತ್ತು, ಅದಕ್ಕೆ ಇವ್ರಿಗೆ ಸಿಸ್ಟ್ರಿಗೆ ಹೇಳಿದರು, ಹಿಂಗಿದೆ ಸಿಸ್ಟ್ರೆ ನನಗೆ ಹಿಂಗೆ ಆಯಿತು ಅಂತ ಹೇಳಿದ್ರೆ, ಅವಾಗ ಅವರು ಕ್ಯಾಪ್ಸ್ ಹಾಕಿ ಬನ್ನಿ ಅಮ್ಮ ಅಂದರು. ಅಷ್ಟೊತ್ತಿಗೆ ಅವ್ರಿಗೆ ಬೇರೆ ಕಡೆ ಏನೋ ಒಂದು ಇದಾಯಿತು, ಅದಕ್ಕೆ ಅವರು ಹೊರಟೋಗ್ಬಿಟ್ರು, ಬರ್ತಾ ಇಲ್ಲ.
ಒಳ್ಳೇದು ಅನಿಸಿದೆ ಅವ್ರಿಗೆ?
ಹಾಂ, ಒಳ್ಳೇದು ಅನಿಸಿದೆ, ಪರವಾಗಿಲ್ಲ.
Thank you. ಬನ್ನಿ. Thank you. ಧನ್ಯವಾದಗಳು.